ಹಿಜಾಬ್ ಅನ್ನ ಧರಿಸಬಹುದು, hijab ನಿಷೇಧವನ್ನ ತೆಗೆದಿದ್ದೇನೆ, ಈಗಾಗಲೇ ಅಧಿಕಾರಿಗಳಿಗೆ ಆದೇಶಿಸಿದ್ದೇನೆ. ಕರ್ನಾಟಕಕ್ಕೆ ಮತ್ತೆ ವಿವಾದಾತ್ಮಕವಾದಂತ ಒಂದು ಬೆಂಕಿಯನ್ನ ತಾವೇ ಹಚ್ಚಿದ್ದೀರಿ. ಏನೋ ಒಂದು ಜನವರಿಯಲ್ಲಿ ವಿವಾದ ಆಯಿತು, ಅದನ್ನು ತಾರಕಕ್ಕೋಯ್ತು, ಕೋರ್ಟಲ್ಲಿ ಹೋಯ್ತು. ಕೋರ್ಟಲ್ಲಿ ಇನ್ನು ವಿಚಾರಣೆಗೆ ಬಾಕಿ ಇರುವಾಗ್ಲೇನೆ ನೀವು ಹೇಗೆ ಆಜ್ಞೆಯನ್ನ ಮಾಡ್ತೀರಿ? ವೋಟ್ ಬ್ಯಾಂಕಿನ ರಾಜಕೀಯ, ತುಷ್ಟೀಕರಣದ ರಾಜಕೀಯ, ಓಲೈಕೆಯ ರಾಜಕಾರಣ ಅಲ್ಲದೇ ಇನ್ನು ಯಾವುದಿದೆ ಇದಕ್ಕೆ ಹೇಳಿ? ಈ hijab ಪ್ರಕರಣವನ್ನ ಮುಖ್ಯಮಂತ್ರಿಗಳೇ ಮತ್ತೆ ಕೆದಕಿ ಹಾಕಿರುವ ಸಾಮಾಜಿಕವಾದ ಅನಿವಾರ್ಯತೆ ಏನು ಅನ್ನುವ ಪ್ರಶ್ನೆಗೆ ಉತ್ತರ ಕೊಡಬೇಕು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಾಜ್ಯದಲ್ಲಿ ಬರ ಇದೆ, ಇವರ ಬಿಟ್ಟಿ ಭಾಗ್ಯಗಳಿಂದ ಆರ್ಥಿಕ ಸಮಸ್ಯೆ ಇದೆ, ಅದರ ಜೊತೆಗೆ ರೈತರ ಆತ್ಮಹತ್ಯೆ ನಡೀತಾ ಇದೆ, ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ಅದಕ್ಕಿಂತ ಮುಖ್ಯವಾಗಿ ನೋಡಿ, ಶಾಲೆಯಲ್ಲಿ ಟಾಯ್ಲೆಟ್ ಅನ್ನ ಮಕ್ಕಳಿಂದ ತೊಳೆಸಿದ್ರು ಅನ್ನುವ ಕಾರಣಕ್ಕಾಗಿ ಶಿಕ್ಷಕರನ್ನು ಅಮಾನತು ಮಾಡಲಾಗಿದೆ, ದೊಡ್ಡ ವಿವಾದ ಆಗಿದೆ. ಮಲದ ಗುಂಡಿಯನ್ನ ಕ್ಲೀನ್ ಮಾಡಲಿಕ್ಕೆ ಶಿಕ್ಷಕರು ಮಕ್ಕಳನ್ನ ಇಳಿಸಿದ್ರು ಅಂತ ಅಲ್ಲಿ ಗಲಾಟೆ ಆಗ್ತಾ ಇದೆ. ಆಮೇಲೆ ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಹೆಣ್ಮಕ್ಕಳು ಸ್ನಾನ ಮಾಡೋದನ್ನ ದೃಶ್ಯೀಕರಿಸಿ ಅದನ್ನ ಸಾಮಾಜಿಕ ಜಾಲತಾಣದಲ್ಲೋ ಏನೋ ಬಿಡುವಂತ ಕೆಲಸ ಆಗ್ತಾ ಇದೆ ಅಂತ ಅಲ್ಲೊಂದು ವಿವಾದ ಆಗ್ತಾ ಇದೆ. ಅದರ ಜೊತೆಗೆ ಶಾಲೆಯ ಕಟ್ಟಡಗಳು, ಮುಖ್ಯವಾಗಿ ಪ್ರಾಥಮಿಕ ಶಾಲಾ ಕಟ್ಟಡಗಳು ನೆಲಕ್ಕುರುಳುತ್ತಾ ಇವೆ. ಶೌಚಾಲಯ ಇದೆ, ನೀರಿನ ವ್ಯವಸ್ಥೆ ಇಲ್ಲ. ಈ ಥರ ಅದಕ್ಕೆ ಶೌಚಾಲಯವನ್ನು ಕ್ಲೀನ್ ಮಾಡೋದು ಮಕ್ಕಳ ತಪ್ಪು ಅಂತ ಹೇಳ್ತೇವೆ, ಮಕ್ಕಳನ್ನು ಬಳಸಿದ ತಪ್ಪು ಅಂತ ಹೇಳ್ತೇವೆ. ಕೇವಲ 4,000 ರೂಪಾಯಿಯನ್ನು ಕೊಟ್ಟರೆ ವರ್ಷಕ್ಕೆ ಅದನ್ನು ಯಾರು ಕ್ಲೀನ್ ಮಾಡಬೇಕು, ಯಾರಿಂದ ಮಾಡಿಸ್ಬೇಕು? ಈ ಥರ ಅಂದರೆ ಇನ್ಫ್ರಾಸ್ಟ್ರಕ್ಚರೇ ಇಲ್ಲ. ಇಂಥ ಸಂದರ್ಭದಲ್ಲಿ ಅವರು ವೋಟ್ ಬ್ಯಾಂಕ್ ರಾಜಕೀಯದ ದಾಳವನ್ನು ಒಂದರ ಮೇಲೆ ಒಂದು ಉರುಳಿಸ್ತಾ ಇದ್ದಾರೆ. ಇರಲಾರದವನು ಇರುವೆ ಬಿಟ್ಕೊಂಡ ಅನ್ನೋ ಹಾಗೆ ಮೊದಲೇ ಅಶಾಂತಿ, 10,000 ಕೋಟಿಯನ್ನು ನಾನು ಕೊಡ್ತೇನೆ ಅಂತಂದಾಗ ಇಲ್ಲ ಸಲ್ಲದವರ ಮಸೀದಿಗೆ, ಆಮೇಲೆ ಎಲ್ಲದಕ್ಕೂ ಹಜ್ ಭವನಕ್ಕೆ, ಅದಕ್ಕೆ ಇದಕ್ಕೆ ಹುಡುಕಿ ಹುಡುಕಿ ನೀವು ಹಣವನ್ನು ಕೊಡ್ತೀರಿ, ದೇವಸ್ಥಾನಗಳನ್ನು ಒಳಗಾಕೊಳ್ಳುವ ಪ್ರಯತ್ನ ನಡೆಸ್ತೀರಿ. ಇವೆಲ್ಲದರ ಮಧ್ಯೆ ಹಿಜಾಬನ್ನು ಧರಿಸಬಹುದು, hijab ನಿಷೇಧವನ್ನು ತೆಗೆದಿದ್ದೇನೆ, ಈಗಾಗಲೇ ಅಧಿಕಾರಿಗಳಿಗೆ ಆದೇಶಿಸಿದ್ದೇನೆ ಅಂಥೇಳಿ ನೀವು ನಂಜನಗೂಡಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಕಲಂದೆ ಗ್ರಾಮದ ಅಲ್ಲಿಯ ಒಂದು ಪೊಲೀಸ್ ಠಾಣೆಗಳನ್ನು ಉದ್ಘಾಟನೆ ಮಾಡ್ತಾ ನೀವು ಮಾತಾಡ್ತೀರಿ.
ಇದು ಸುಸಂದರ್ಭವ? ಇದು ಸಕಾಲವೇ? ವೋಟ್ ಬ್ಯಾಂಕಿಗಾಗಿ, ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಯಾವುದೇ ಇಶ್ಯೂಗಳನ್ನು ಬಳಸಬಾರ್ದು ಅಂತ ಅದೇ ವೇದಿಕೆಯಲ್ಲಿ ಮತ್ತೆ ಹೇಳ್ತೀರಿ. ನೀವು ಮಾಡ್ತಾ ಇರೋದು ಏನೀಗ? ಪ್ರಾಯಶಃ ನೀವು ಮೊನ್ನೆ ದೆಹಲಿ ಭೇಟಿಯಲ್ಲಿ AICC ಮೀಟಿಂಗಿನಲ್ಲಿ ಭಾಗವಹಿಸ್ಕೊಂಡು ಬಂದ್ರಿ. ನಿಮ್ಮನ್ನ ಮುಂಬರುವ ಎಲೆಕ್ಷನ್ನಿನ ಇಡೀ ದೇಶದ ಒಂದು ಹೈ ಪವರ್ ಕಮಿಟಿಯಲ್ಲಿ ನೀವು ಇದ್ದಿರಿ. ಅದರ ಪರಿಣಾಮ ಏನು ಅನ್ನೋದು ಈಗ ಅರ್ಥ ಆಗ್ತಾ ಇದೆ. ಅಲ್ಲಿ ನಿಮಗೆ ಹೇಳಿ ಕಳಿಸಿದ್ದಾರೆ ಕಾಣುತ್ತೆ. ಇನ್ನು ಮುಂದೆ ಇಂಥ ಕೆಲವು ವಿವಾದಗಳನ್ನು ನೀವು ಸೃಜಿಸ್ತಾ ಹೋಗಬೇಕು, ಅದಕ್ಕೆ ಮರುಹುಟ್ಟನ್ನು ಕೊಡ್ತಾ ಹೋಗಬೇಕು. ಈಗ ಶಾಂತ ರೀತಿಯಿಂದ ಶಾಲಾ ಕಾಲೇಜುಗಳು ಇದ್ದುವು. ಯಾಕೆಂತಂದರೆ ಅಲ್ಲಿ ಇದೇ ಜನವರಿಯಲ್ಲಿ ಪದವಿ ಪೂರ್ವ ಸರ್ಕಾರಿ ಕಾಲೇಜು ಉಡುಪಿಯಲ್ಲಿ 3 ಜನ ಹುಡುಗಿಯರು ನಮಗೆ ಕಾಲೇಜಿನ ಒಳಗಡೆ ಕ್ಲಾಸಿಗೆ hijab ಧರಿಸ್ಕೊಂಡು ಹೋಗಬೇಕು ಅಂತ ಹೇಳಿದಾಗ ಅದನ್ನು ಆಗೋದಿಲ್ಲ ಅಂತ ಅಲ್ಲಿಯ ಬೆಟರ್ಮೆಂಟ್ ಕಮಿಟಿ, ಶಾಲಾಭಿವೃದ್ಧಿ ಕಮಿಟಿ ಹೇಳಿದಾಗ ವಿವಾದ ಹುಟ್ಕೊಳ್ತು. ಆ ನಂತರ 1984ರ ಸಮಗ್ರ ಶಿಕ್ಷಣ ನೀತಿಯಲ್ಲಿ ಸಮವಸ್ತ್ರ ನೀತಿ ಅಂತೇನು ಇತ್ತು, ಅದರ ಆಧಾರದಲ್ಲಿ ಸರ್ಕಾರ ಹಿಜಾಬನ್ನು ನಿಷೇಧಿಸಿ ನಿರ್ಬಂಧಕ ಆಜ್ಞೆಯನ್ನು ಹೊರಡಿಸ್ತು. ಅದಕ್ಕೂ ಪೂರ್ವದಲ್ಲಿ ಏನಾಯಿತು? ಹೋರಾಟಗಳಾದವು, ಗಲಾಟೆಗಳಾದವು. ಆಮೇಲೆ ಅದನ್ನು ಕೋರ್ಟ್ಗೂ ಹೋಯಿತು. ಹೈಕೋರ್ಟಲ್ಲಿ ಅದು ಯಾವುದೇ ರೀತಿಯಲ್ಲೂ ಶರಿಯಾ ಇದು ಕಾನೂನಲ್ಲಾಗಲಿ ಅಥವಾ ಮುಸ್ಲಿಮರ ಪವಿತ್ರ ಗ್ರಂಥದಲ್ಲಾಗಲಿ ಕುರಾನ್ನಲ್ಲಾಗಲಿ ಇದರ ಬಗ್ಗೆ ಸ್ಪಷ್ಟವಾದ ಉಲ್ಲೇಖ ಇಲ್ಲ ಅನ್ನುವ ಕಾರಣಕ್ಕಾಗಿ ಸರ್ಕಾರದ ಆಜ್ಞೆಯನ್ನು ಎತ್ತಿ ಹಿಡಿಯಲಾಯಿತು. ಆ ನಂತರ ಇದೇ ವಿದ್ಯಾರ್ಥಿಗಳು ಸುಪ್ರೀಂ ಕೋರ್ಟ್ಗೆ ಹೋದರು. ಅಲ್ಲೇನಾಯಿತು? 2 ನ್ಯಾಯಾಧೀಶರ ಮಧ್ಯೆ ವಿಭಿನ್ನ ತೀರ್ಪು ಬಂದ ಕಾರಣಕ್ಕಾಗಿ ತ್ರಿಸದಸ್ಯ ಪೀಠಕ್ಕೆ ಈ ಪ್ರಕರಣವನ್ನು ವರ್ಗಾಯಿಸಲಾಗಿದೆ, ಅಲ್ಲಿ ಪೆಂಡಿಂಗ್ ಇದೆ. ನನಗೆ ಅರ್ಥ ಆಗದೇ ಇದ್ದದ್ದು ಸಿದ್ದರಾಮಯ್ಯನವರ ಸಮಸ್ಯೆ ಏನು ಅಂತಂದ್ರೆ, CBIಗೆ ವಹಿಸಿದ ಕೇಸನ್ನ DK ಶಿವಕುಮಾರ್ದು ಅದನ್ನು ವಾಪಸ್ ತಗೊಳ್ತೀರಿ, ಅದು ಕೋರ್ಟಲ್ಲಿ ಬೇರೆ ಕೇಸ್ ಇದೆ, ಪ್ರಿಜುಡಿಸ್ ಆಫ್ ಕೋರ್ಟ್ ಆಗುತ್ತೆ. ಆಮೇಲೆ ಇಲ್ಲೂ ಅಷ್ಟೇ, ಇದು ಸುಪ್ರೀಂ ಕೋರ್ಟಲ್ಲಿ ಇನ್ನೂ ಇತ್ಯರ್ಥ ಆಗಿಲ್ಲ, ಸುಪ್ರೀಂ ಕೋರ್ಟಲ್ಲಿ ಅದು ಇನ್ನೂ ವಿಚಾರಣೆಗೆ ಬಾಕಿ ಇದೆ. ಅಂಥ ಸಂದರ್ಭದಲ್ಲಿ ನೀವು ಏಕಾಏಕಿ ಒಂದು ಕಾರ್ಯಕ್ರಮದ ಮೂಲಕ ಇಡೀ ರಾಜ್ಯಕ್ಕೆ ಏನು ಸಂದೇಶವನ್ನು ಕೊಡ್ತೀರಿ? ಊಟ ಮತ್ತು ಬಟ್ಟೆ ವಿಷಯದಲ್ಲಿ ರಾಜಕೀಯ ಬೇಡ, ಊಟ ಮತ್ತು ಬಟ್ಟೆ ವಿಷಯ ಅವರ ವೈಯಕ್ತಿಕ, ನಾನು ಲುಂಗಿ ಉಡ್ತೇನೆ, ನೀವು ಪ್ಯಾಂಟ್ ಹಾಕ್ತೀರಿ, ಇನ್ನೊಬ್ಬನ ಪೈಜಾಮ ಹಾಕ್ತಾನೆ, ಅದು ಅವರವರ ಆಯ್ಕೆ ಅಂತ ಹೇಳುವ ಮೂಲಕ ನೀವು ಹಿಜಾಬನ ನಿಷೇಧವನ್ನು ತೆಗೆದಿದ್ದೇನೆ, ಅಧಿಕಾರಿಗಳಿಗೆ ಆದೇಶಿಸಿದ್ದೇನೆ, ಹಿಜಾಬನ್ನು ಹಾಕ್ಕೊಂಡು ಹೋಗ್ಬೋದು ಅಂತ ಹೇಳಿದ್ದೀರಿ. ಒಂದು, ಇದು ಬೆಂಕಿ ಕೊಳ್ಳಿಯಲ್ಲಿ ತಲೆ ತೋರಿಸ್ಕೊಳ್ಳುವಂಥ ಕೆಲಸ ಇದು. ಕರ್ನಾಟಕಕ್ಕೆ ಮತ್ತೆ ವಿವಾದಾತ್ಮಕವಾದಂಥ ಒಂದು ಬೆಂಕಿಯನ್ನು ತಾವೇ ಹಚ್ಚಿದ್ದೀರಿ. ಇಲ್ಲಿ ಹಲವಾರು ನೀವು ಪ್ರಶ್ನೆಗಳು ಉಟ್ಕೊಳ್ತವೆ. ಈಗ ನೀವು ಹೇಳ್ತೀರಿ ಬಟ್ಟೆ ಮತ್ತು ಊಟ ಅದು ಅವರವರ ವೈಯಕ್ತಿಕ, ಹಾಗಾದರೆ ಕೇಸರಿ ಶಾಲು, ಮುಂಡಾಸು, ಈಗ ನೀವು ಡ್ರೆಸ್ಸಿನ ಒಳಗಡೆನೆ ಬರುತ್ತೆ ತಿಲಕ, ಕುತ್ತಿಗೆ ಕೆಲವು ಆಭರಣಗಳು, ಇವೆಲ್ಲವೂ ಅದು ಅವರವರ ಡ್ರೆಸ್ಸು, ಅಂದರೆ ಡ್ರೆಸ್ ಕೋಡ್, ದಿರಿಸು, ಉಡುಪು ಅದರ ಅಂಗವಾಗೇ ಬರುತ್ತೆ. ಅದನ್ನು ಯಾರೂ ಬಳಸಬಹುದು ಅನ್ನೋದು ನಿಮ್ಮ ಮಾತಿನ ವಿಶಾಲಾರ್ಥ ಅಂತ ನಾನು ಭಾವಿಸಿದ್ದೇನೆ. ಮುಂಡಾಸವನ್ನು ಸುತ್ಕೊಂಡು ಬರ್ಬೋದು, ಹಣೆಗೆ ವಿಭೂತಿಯನ್ನು ಇಟ್ಕೊಂಡು ಬರ್ಬೋದು. ಕೆಲವರು ಬರೇ ಪಂಚೆಯನ್ನು ಉಟ್ಕೊಂಡು ಶಾಲನ್ನು ಹೆಗಲ ಮೇಲೆ ಹೊತ್ಕೊಂಡು ಗುರುಕುಲ ಪದ್ಧತಿಗೆ ಬಂದ ಹಾಗೆ ಬರ್ಬೋದು. ಅದನ್ನು ಹೇಗೆ ತಡಿತೀರಿ? ಯಾಕೆಂತಂದ್ರೆ ನೀವು hijab ಅನ್ನುವಂಥ ಒಂದು ವಸ್ತುವನ್ನ, ವಿಷಯವನ್ನ ಇಟ್ಕೊಂಡು ಬಟ್ಟೆ ಮತ್ತು ಆಹಾರ, ಊಟ ಮತ್ತು ಉಡುಪು ಈ ವಿಷಯ ವೈಯಕ್ತಿಕ, ಯಾರು ಬೇಕಾದ್ರೆ ಹೇಗೆ ಬೇಕಾದರೂ ಬಳಸ್ಕೋಬಹುದು ಅನ್ನುವಂಥ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀರಿ. ಹಾಗಾದರೆ ಸಾಮಾಜಿಕ ಸ್ವಾತಂತ್ರ್ಯ, ಸಾಂಸ್ಕೃತಿಕ ಸ್ವಾತಂತ್ರ್ಯ ಮತ್ತು ಶೈಕ್ಷಣಿಕ ಆವರಣದ ಶಾಲೆಯ ವಾತಾವರಣದ ಒಳಗಿನ ಸ್ವಾತಂತ್ರ್ಯ ಎಲ್ಲವನ್ನೂ ಸಮೀಕರಿಸಿದ್ದೀರಿ, ಸಮಾನವಾಗಿ ನೋಡಿದ್ದೀರಿ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಂಥ ಲೆವೆಲಲ್ಲಿ ಬಹುಶಃ ಇದನ್ನು ನೀವು ನೋಡ್ತಾ ಇದ್ದೀರಿ. ಹಾಗಾದರೆ ಇದರ ಪ್ರಾಕ್ಟಿಕಲ್ ಆದಂಥ ನೆಲೆಯಲ್ಲಿ ನೋಡಿದಾಗ ಹೇಗೆ ಇದು ಶಾಲೆಯ ವಾತಾವರಣದ ಒಳಗಡೆ ಒಂದು ಸಮವಸ್ತ್ರದ ಶಿಸ್ತಿನ ಪ್ರಜ್ಞೆ ಬೇಡವ? ಹಾಗಾದರೆ ಶಾಲೆಯ ಒಳಗಡೆನೂ ಕೂಡ ನೀವು ಹಾಗಾದರೆ ರಾಜಕೀಯವನ್ನ ನುಸುಳಿಸ್ತಾ ಇದ್ದೀರಾ, ರಾಜಕೀಯವನ್ನ ತರ್ತಾ ಇದ್ದೀರಾ. ಏನೋ ಒಂದು ಜನವರಿಯಲ್ಲಿ ವಿವಾದ ಆಯಿತು, ಅದನ್ನು ತಾರಕಕ್ಕೋಯ್ತು, ಕೋರ್ಟಲ್ಲಿ ಹೋಯ್ತು, ಕೋರ್ಟಲ್ಲಿ ಇನ್ನೂ ವಿಚಾರಣೆಗೆ ಬಾಕಿ ಇರುವಾಗಲೇ ನೀವು ಹೇಗೆ ಆಜ್ಞೆಯನ್ನು ಮಾಡ್ತೀರಿ? ಅದು ಆ ಆಜ್ಞೆ ಮಾಡುವ ಹಕ್ಕು ನಿಮಗೆ ಹೇಗಿದೆ? ಕೇವಲ ವಿವಾದವನ್ನು ನೀವು ಸೃಷ್ಟಿಸಬಹುದು, ಕಿಡಿಯನ್ನು ಹೊತ್ತಿಸಬಹುದು, ಅಶಾಂತಿಯನ್ನು ಹೊತ್ತಿಸಬಹುದು, ಧರ್ಮ ಧರ್ಮದ ಮಧ್ಯೆ ಒಂದು ದಂಗಲ್ಲನ್ನ, ಹೋರಾಟವನ್ನ, ಬೆಂಕಿಯನ್ನ ಹೊತ್ತಿಸುವ ಕೆಲಸವನ್ನ ಅನ್ಫಾರ್ಚುನೇಟ್ಲಿ ಇದೊಂದು ದುರ್ದೈವ ಮುಖ್ಯಮಂತ್ರಿಗಳಿಂದಲೇ ಆಗಿದೆ. ಆಶ್ಚರ್ಯ ಅಂದ್ರೆ ಇದರ ಸ್ಪಷ್ಟ ಸೂಚನೆ 24ರ ಚುನಾವಣೆ. 45 ಲಕ್ಷ ಮತವನ್ನು ನೀವು ಪಡ್ಕೊಂಡಿದ್ರಿ, 1,68,00,000 ಮತದಲ್ಲಿ. ಸ್ಪಷ್ಟವಾಗಿ ಇವತ್ತು ಟಿವಿಗಳಲ್ಲಿ ಬಂದಂಥ ಕೆಲವು ಮುಸ್ಲಿಂ ವಕ್ತಾರರು ಹೇಳಿದ್ದಾರೆ, ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ದೇವೆ, ಆದ್ರಿಂದ ನಮ್ಮ ಪರವಾಗಿ ಇಂಥ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ, ಅದು ಸರಿಯಾಗಿದೆ ಅನ್ನುವಂಥ ಮಾತನ್ನು ಆಡಿದ್ದಾರೆ. ಇದರ ಅರ್ಥ ಏನು? ಒಂದು ಓಲೈಕೆ ರಾಜಕಾರಣಕ್ಕೆ ಮಿತಿ ಬೇಡವಾ? ಹಿಂದೂಗಳು ಅಂತಂದ್ರೆ ನೀವು ಒಂದು ರೀತಿಯ ಕ್ಯಾಕರ್ ಸುಗದಂಗೆ ಮಾಡ್ತೀರಿ. ಯಾರಾದ್ರೂ ಒಂದು ನಿಮಗೆ ಮೈಸೂರು ಟೋಪಿ ಹಾಕ್ಲಿಕ್ಕೋ ಅಥವಾ ಒಂದು ಮುಂಡಾಸು, ಉತ್ತರ ಕರ್ನಾಟಕದಲ್ಲಿ ಮುಂಡಾಸು ಸುತ್ತೋದು ಒಂದು ಕ್ರಮ, ಹಾಕ್ಲಿಕ್ಕೆ ಬಂದ್ರೆ, ನಿಮಗೊಂದು ಶಾಲ್ ಹೊದಿಸ್ಲಿಕ್ಕೆ ಬಂದ್ರೆ, ಅದರ ಏನಾದರೂ ಅದು ಕಲರು ಕೇಸರಿ ಇದ್ರೆ ಸಾರ್ವಜನಿಕವಾಗಿ ಅವರನ್ನು ಅವಮಾನಿಸ್ತೀರಿ, ಮತದಾರರನ್ನ ಸಾರ್ವಜನಿಕವಾಗಿ. ಆ ಶಾಲ್ ಹಾಕುವ ಬಂದವನು ಅವನಿಗೂ ಅವನು ಮುಖ್ಯಮಂತ್ರಿ ಅನ್ನುವಂಥ ಒಂದು ಪ್ರಾತಿನಿಧಿಕ ಅರ್ಹತೆ ಇದೆ. ನೀವು ಅವನಿಗೆ ಅವ ಹಾಕುವ ಶಾಲನ್ನು ನೀವು ಹಾಕಿಸಿಕೊಳ್ಳತಕ್ಕದ್ದು. ನಿಮಗೇನು ಮಸಿ ಹಾಕ್ಲಿಕ್ಕೆ ಬರ್ಲಿಲ್ವಲ್ಲ ಅವನು ಅಂತ ಒಂದು ಅವಹೇಳನಕಾರಿಯಾಗಿ ಹಿಂದೂಗಳನ್ನ ನೀವು ಸಾರ್ವಜನಿಕ ಜೀವನದಲ್ಲಿ ನಡೆಸ್ಕೊಳ್ತೀರಿ. ಅದೇ ಒಂದು ಶಾಲೆಯ ಒಳಗಿನ ಶಿಸ್ತಿಗೆ, ಸಮಾನತೆಗೆ, ಸಮಾನ ಮನೋಧರ್ಮಕ್ಕೆ ಪೂರಕವಾಗಿ ಸಮವಸ್ತ್ರ ಕಾಯ್ದೆಗೆ ಅನುಗುಣವಾಗಿ ಬಿಜೆಪಿ ಒಂದು ಆದೇಶವನ್ನು ಹೊರಡಿಸಿದ್ರೆ ಅದನ್ನು ಹಠಕ್ಕಾಗಿ ರಿವೋಕ್ ಮಾಡ್ತಿರಲ್ಲ, ಅದನ್ನು ತೆಕ್ಕೊಳ್ತಿರಲ್ಲ ವಾಪಸ್ಸು. ಇದು ಶಾಂತವಾಗಿದ್ದಂಥ ಒಂದು ನದಿಗೆ ಕಲ್ಲು ಹೊಡೆಯುವ ಕೆಲಸ, ಜೇನುಗೂಡಿಗೆ ಕಲ್ಲು ಹೊಡೆಯುವ ಕೆಲಸ. ಅದನ್ನು ದುರದೃಷ್ಟ ಅಂದ್ರೆ ಮುಖ್ಯಮಂತ್ರಿಗಳೇ ಮಾಡಿದ್ದಾರೆ, ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತಂಥವ್ರು ಮಾಡಿದ್ದಾರೆ. ಅಂದ್ರೆ ನಿಮಗೆ ರಾಜ್ಯದ ಬರದ ಬಗ್ಗೆ ಯೋಚನೆ ಇಲ್ಲ. ಆ ಜಮೀರ್ ಅಹಮದ್ ಅಂತೂ ನೀವು ವಿಶೇಷ ವಿಮಾನದಲ್ಲಿ ಬಂದಿದ್ದನ್ನ ಸಿನಿಮಾ ಹಾಡು ಇತ್ಯಾದಿಯನ್ನೆಲ್ಲ ಬಳಸಿ ಅವರು ಅದನ್ನು ವಿಜೃಂಭಿಸಿದ ರೀತಿ ನೋಡ್ಬಿಟ್ರೆ ಹೇಸಿಗೆ ಆಗತ್ತೆ, ನಾಚಿಕೆ ಆಗ್ಬೇಕು ನಿಮಗೆ. ರಾಜ್ಯದಲ್ಲಿ ಬರ ಇರುವಾಗ ಈ ರೀತಿ ಐಷಾರಾಮಿಯಾಗಿ ಒಬ್ಬ ನಿಮ್ಮ ಸಂಪುಟದ ಸಚಿವನೇ ಆ ಪ್ರಯಾಣವನ್ನು ವಿಜೃಂಭಿಸುವ ರೀತಿ ಏನನ್ನ ಹೇಳುತ್ತೆ ಅದು? ಅದರ ಜೊತೆಗೆ ಬರ ಪರಿಹಾರ ನಿಧಿಗಾಗಿ ನೀವು ಈಗಷ್ಟೇ ದೆಹಲಿಗೆ ಹೋಗಿ ಬಂದಿದ್ದೀರಿ. ರೈತರಿಗೆ ಹಲವಾರು ರೀತಿಯಲ್ಲಿ ಸಹಕಾರ ಮಾಡಬೇಕು, ಸಹಾಯ ಮಾಡಬೇಕು, ರೈತರನ್ನು ರಕ್ಷಿಸಬೇಕು. ನಾಡಿನಲ್ಲಿ ಬಹಳಷ್ಟು ಸಮಸ್ಯೆಗಳು ಜೀವಂತವಾಗಿದೆ. ಇಂಥ ಒಂದು ಪ್ರಖರವಾದಂಥ ಸಂದಿಗ್ಧವಾದಂಥ ಪರಿಸ್ಥಿತಿಯಲ್ಲಿ ಕೋಲು ಕೊಟ್ಟು ಪೆಟ್ಟು ತಿನ್ನುವಂಥ ಕೆಲಸವನ್ನು ಒಬ್ಬ ಮುಖ್ಯಮಂತ್ರಿಯೇ ಮಾಡ್ತಾರೆ ಅಂತ ಆದರೆ ಸಮಾಜದ ಇಡೀ ಸ್ವಾಸ್ಥ್ಯಕ್ಕೆ ಅದನ್ನು ಕದಡುವ ಕೆಲಸಕ್ಕೆ ಸ್ವತಃ ಮುಖ್ಯಮಂತ್ರಿಗಳೇ ಮುಂದಾಗ್ತಾರೆ ಅಂತ ಆದರೆ ಇದಕ್ಕೆ ಏನನ್ನ ಹೇಳಬೇಕು?
ಮನೆ ಹೊತ್ತಿ ಉರಿದರೆ ನಿಲ್ಲಬಹುದಯ್ಯ, ದರೆ ಹೊತ್ತಿ ಉರಿದರೆ ನಿಲ್ಲಬಹುದೇ? ಇದನ್ನ ಜವಾಬ್ದಾರಿಯುತ ಒಂದು ಸ್ಥಾನದಲ್ಲಿದ್ದಂಥ ಮುಖ್ಯಮಂತ್ರಿಗಳು ಮಾಡೋ ಕೆಲಸನ? ಏನು ಅದರ ಜರೂರತ್ತಿತ್ತೀಗ? ಹಿಜಾಬಿನ ಪ್ರಕರಣ ಒಂದು ರೀತಿಯಲ್ಲಿ ಅದು ಕೋರ್ಟಲ್ಲಿ ಇದೆ ಅಂತ ಒಂದು ಸಾವಧಾನವಾಗಿತ್ತಲ್ಲ, ಅದನ್ನು ಮತ್ತೆ ಯಾಕೆ ಓಪನ್ ಮಾಡುವ ಕೆಲಸ ಮಾಡಿದಿರಿ? ಇದರ ಜಸ್ಟಿಫಿಕೇಶನ್ ಏನು? ಹೇಗೆ ಸಮರ್ಥಿಸ್ಕೊಳ್ತೀರಿ? ವೋಟ್ ಬ್ಯಾಂಕಿನ ರಾಜಕೀಯ, ತುಷ್ಟೀಕರಣದ ರಾಜಕೀಯ, ಓಲೈಕೆಯ ರಾಜಕಾರಣ ಅಲ್ಲದೇ ಇನ್ನು ಯಾವುದಿದೆ ಇದಕ್ಕೆ ಹೇಳಿ? ಎಂಥ ಒಂದು ದುರಂತದ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತಂದ್ರೆ ವೇಗಾಗಿ ಹೇಳ್ಬಿಡ್ತೀರಿ. ಅವತ್ತು ಹೇಳಿದ್ರೆ ಕಾಕಾ ಪಾಟೀಲ್ಗೂ ಫ್ರೀ, ನನಗೂ ಫ್ರೀ, ನಿನಗೂ ಫ್ರೀ. ಎಂಥ ಒಂದು ಸವಾಲನ್ನ ವಿವಾದವನ್ನು ಎದುರಿಸಿದಿರಿ. ಇವತ್ತು ಅದೇ, ನಾಳೆ ಬೆಳಿಗ್ಗೆ ಕೇಸರಿ ಕಲರಿಂದೋ ಇನ್ನೊಂದೋ ಮಗದೊಂದೋ ಹಿಂದೂ ಧರ್ಮದ ಆಚರಣೆಯಲ್ಲಿ ಅವರಿಗೆ ಏನೇನ ತೊಡಬಹುದೋ ಅದನ್ನೆಲ್ಲ ತೊಟ್ಕೊಂಡು ಬರ್ತಾರೆ. ಏನ್ ಮಾಡ್ತೀರಿ? ರುದ್ರಾಕ್ಷಿ ಹಾಕೊಂಡು ಬರ್ತಾರೆ, ನಾಮ ಹಾಕೊಂಡು ಬರ್ತಾರೆ. ಯಾವುದೋ ಪರೀಕ್ಷೆಯಲ್ಲಿ ಕರಿಮಣಿವರೆಗೆ ತೆಗೆಸಿದ್ರು ನಿಮ್ಮ ಅಧಿಕಾರದಲ್ಲಿ. ಎಂಥ ನೀಚತನ ಅದು. ಅವರಿಗೆ ಬುರ್ಕವನ್ನು ಬಿಡ್ತೀರಿ, ಹಿಜಾಬನ್ನು ಬಿಡ್ತೀರಿ, ಎಲ್ಲವನ್ನು ಬಿಡ್ತೀರಿ. ನಮ್ಮ ಹೆಣ್ಮಕ್ಳು ಗಂಡ ಸತ್ತಾಗ ತೆಗೆಯುವಂಥದ್ದು ಅದು ಕರಿಮಣಿಯನ್ನ. ಎಕ್ಸಾಮಿಗೆ ಬರೀಲಿಕ್ಕೆ ಬಂದಂಥ ಹೆಣ್ಮಗಳಿಗೆ ಕರಿಮಣಿ, ಕಾಲುಂಗ್ರ ಎಲ್ಲವನ್ನು ತೆಗೆಸಿದ್ರಿ, ವಿಧವೆ ಮಾಡಿದ್ರಿ ಜೀವಂತ. ಅದ್ರ ಬಗ್ಗೆ ಯಾರು ಮಾತಾಡಲಿಲ್ಲ. ನೀವು ಮಾತಾಡಬೇಕಿತ್ತು, ಅದ್ರ ಬಗ್ಗೆ ಮಾತಾಡೋದಿಲ್ಲ ಯಾರುವೇ. ಮಕ್ಕಳ ಮನಸ್ಸಲ್ಲಿ ವಿಷ ಬೀಜ ಬಿತ್ತೀರಿ. ಜಾತಿ, ಬಟ್ಟೆ, ಆಹಾರದಲ್ಲಿ ಬಿಜೆಪಿ ರಾಜಕೀಯ ಮಾಡ್ತದೆ, ಸಮಾಜವನ್ನು ಒಡೆತದೆ. ತಾವೇನು ಮಾಡ್ತಾ ಇದ್ದೀರಿ? ಭಾರತ್ ಜೋಡುವ ರಾಹುಲ್ ಗಾಂಧಿದು ಸಂಸತ್ ಭವನದಲ್ಲಿ ನುಗ್ಗಿದಂಥ ದೇಶದ್ರೋಹಿಗಳನ್ನ ಪ್ರತಾಪ್ ಸಿಂಹ ಪಾಸ್ ಕೊಟ್ಟ ಅಂತೀರಿ. ಅದೇ ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿಯ ಯಾತ್ರೆ ನಾವು ಹೋಗ್ತಾ ಇರುವಾಗ ಒಬ್ಬ ಅನಾಮಿಕ ಅಲ್ಲಿ ನುಗ್ಗಿದ. ಕೊನೆ ಗೊತ್ತಾಯ್ತು ನಿಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತ ಅಂತ. ಅವಾಗ ಏನ್ ಹೇಳಿದ್ರಿ? ರಾಹುಲ್ ಗಾಂಧಿಯವರ ಭದ್ರತೆಯ ವಿಷಯದಲ್ಲಿ ಬಿಜೆಪಿ ಮಜಾ ಮಾಡ್ತಾ ಇದೆ ಅಂತಂದ್ರಿ. ಅಲ್ಲೊಂದು ನೀತಿ, ಇಲ್ಲೊಂದು ನೀತಿ. ಇಂಥ ಇಬ್ಬಗೆಯ ನೀತಿಯಲ್ಲೇ 75 ವರ್ಷ ಈ ದೇಶವನ್ನ ದರಿದ್ರ ಸ್ಥಿತಿಗೆ ತಂದ್ಬಿಟ್ರಿ. ತಲೆ ಎತ್ತಿ ತಿರುಗಾಡದಿದ್ದ ಸ್ಥಿತಿಗೆ ತಂದಿದ್ರಿ. ತ್ರಿಬಲ್ ತಲಾಖನ್ನ ತೆಗೆದ್ರು, ಆ ಮೂಲಕ ಹೆಣ್ಮಕ್ಕಳಿಗೆ ಅಲ್ಲಿ ಒಂದು ಆತ್ಮವಿಶ್ವಾಸವನ್ನು, ಬದುಕಿನ ನೆಲೆಯನ್ನು ಕಲ್ಪಿಸಲಿಕ್ಕೆ ಮುಂದಾದರು ಮೋದಿ, ಅದನ್ನು ವಿರೋಧಿಸಿದ್ರಿ. ಈಗ ರಾಜ್ಯದಲ್ಲಿ ಶಾಲಾ ಕಾಲೇಜುಗಳು ಒಂದು ಸೌಮ್ಯವಾಗಿ ಹಿಂದೂ ಮುಸ್ಲಿಮರು ಒಗ್ಗಟ್ಟಿನಿಂದ ಆ hijab ಪ್ರಕರಣವನ್ನು ಮರೆತು ಶೈಕ್ಷಣಿಕವಾದಂಥ ಒಂದು ಯಜ್ಞದಲ್ಲಿ ಪಾಲ್ಗೊಳ್ತಾ ಇದ್ರು. ಮತ್ತೆ ಈಗ ಏನಾಯಿತು? ಕಳೆದ ಜನವರಿಯಲ್ಲಿ ಏನಾಗಿತ್ತು? ಇದೇ ಜನವರಿಗೆ ನಿಮ್ಮ ಕೊಡುಗೆ ಹೊಸ ವರ್ಷದ್ದು hijab ನಿಷೇಧವನ್ನು ವಾಪಸ್ ತೆಗೆದುಕೊಂಡಿದ್ದೇನೆ. ನೀವು ಹೇಗೆ ವಾಪಸ್ ತೆಗೆದುಕೊಳ್ತೀರಿ ಕೋರ್ಟಲ್ಲಿರುವಾಗ, ಸುಪ್ರೀಂ ಕೋರ್ಟಲ್ಲಿರುವಾಗ ವಕೀಲರು ತಾವು? ಆಮೇಲೆ ತಣ್ಣಗಾದಂಥ ಒಂದು ವಿವಾದಕ್ಕೆ ನೀವೇ ಕಲ್ಲನ್ನು ಹಾಕುವ ಮೂಲಕ ಸಾಮಾಜಿಕ ಶಾಂತಿಯನ್ನು ನೀವು ಕೆಡಿಸ್ತಾ ಇದ್ದೀರಲ್ಲ. ಈಗಿನ್ನು ನೋಡಿ, ನಾಳೆ ಬೆಳಗ್ಗೆ, ಇವತ್ತೇ ಆರಂಭ ಆಗಿರ್ಬೋದು, ತಕ್ಷಣ ಈಗ ಅದಕ್ಕೆ ರಿಯಾಕ್ಷನ್ ಬರ್ತಾ ಇದೆ ವಿದ್ಯಾರ್ಥಿಗಳದ್ದು. ನಾವೆಲ್ಲರೂ ಒಟ್ಟಾಗಿ ಓದ್ತಾ ಇದ್ದೆವು, ಸುಖವಾಗಿದ್ದೆವು, ಸಾಮರಸ್ಯದಿಂದಿದ್ದೆವು. ನಮ್ಮ ಸಾಮರಸ್ಯವನ್ನು ಕೆಡಿಸಿದ್ದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಈ ಮಾತು. ಇವತ್ತು ಎಲ್ಲ ಮಾಧ್ಯಮಗಳಲ್ಲಿ ಮಕ್ಕಳು ಮಾತಾಡ್ತಾ ಇದ್ದಾರೆ. ಬಿಜೆಪಿ ಮಾಡಿದ ಎಲ್ಲವನ್ನೂ ವಾಪಸ್ ತಗೊಳ್ಳುವಂಥದ್ದು, ಬಿಜೆಪಿ ಮಾಡಿದ ಎಲ್ಲವನ್ನೂ ತನಿಖೆಗೆ ಒಳಪಡಿಸುವಂಥದ್ದು, ಬಿಜೆಪಿ ಮಾಡಿದ ಎಲ್ಲವೂ ಇದು ಸಮಾಜದ್ರೋಹಿ, ದೇಶದ್ರೋಹಿ ಕೆಲಸಗಳು ಅನ್ನುವಂಥ ನಿಮ್ಮ ಸಾರಸಗಟಾದಂಥ ತೀರ್ಮಾನ ಇದೆಯಲ್ಲ, ಅದನ್ನು ಮೊದಲು ಬಿಡಿ, ಹಂಸಕ್ಷರ ನ್ಯಾಯ ಮಾಡಿ, ಎಲ್ಲ ತಪ್ಪಾಗಿದೆ ಅದಕ್ಕೆ ಜಾಡಿಸಿ, ಯಾವುದು ಒಳ್ಳೆ ಕೆಲಸ ಇದೆಯೋ ಅದನ್ನು ಪ್ರೋತ್ಸಾಹಿಸಿ. ಅದಿಲ್ಲಲ್ಲ, ಅದಿಲ್ಲ. ಯಾಕೆ ಹೇಳಿ? ನಿಮ್ಗೆ ಈಗ ನಿಮ್ಮ ಆದ್ಯತೆಯೇ ಈಗ 24ರ ಚುನಾವಣೆ. ನೀವು ಐಷಾರಾಮಿ ವಿಮಾನದಲ್ಲಿ ಬರ ಇದ್ದಾಗಲೂ ಹೋಗಿದ್ದೀರಿ ಅಂತಂದ್ರೆ ನೀವು ಅದು ಕೌಂಟರ್ ಕೊಡೋದೇನು? ಮೋದಿಯವರು ಹೋಗ್ತಾ ಇಲ್ವಲ್ಲ? ಮೋದಿಯವರು 7 ಸ್ಟಾರ್ ಹೋಟೆಲ್ ಉಳಿದಿಲ್ವಾ? ಏನು ಪ್ರಧಾನಿ ಮೋದಿಯವರೇನೋ ಇದರಲ್ಲಿ ಬೀದಿ ಬದಿಯಲ್ಲಿದ್ದ ಹೋಟೆಲಲ್ಲಿ ಉಳಿಬೇಕಾ? ನೀವು ಉಳಿತೀರಾ? ಪ್ರತಿ ಒಂದಕ್ಕೆ ಮೋದಿಯನ್ನ ಕಂಪೇರ್ ಮಾಡ್ತೀರಲ್ಲ, ನೀವು ಮುಖ್ಯಮಂತ್ರಿಗಳ ಪ್ರಧಾನಿಗಳಾಗಾದ್ರೆ. ಪ್ರಧಾನಿಯವರಿಗೆ ಅವರದೇ ಆದಂಥ ಒಂದು ಸ್ಟೇಟಸ್ಸು, ಮುಖ್ಯಮಂತ್ರಿಗಳು ಅವ್ರದ್ದೇ ಆದಂಥ ಸ್ಟೇಟಸ್ಸು, ರಾಜ್ಯಪಾಲರಿಗೆ ಅವರಿಗೆ ಆದಂಥ ಒಂದು ಸ್ಟೇಟಸ್ಸು, ಈ ಥರ ಇಲ್ವೇ? ಎಲ್ಲವೂ ಸಮಾನವೇ ಹಾಗಾದರೆ? ಅಂದರೆ ಮಾತಾಡಬೇಕು ಅಂತ ಮಾತಾಡುವಂಥದ್ದನ್ನು ಮುಖ್ಯಮಂತ್ರಿಗಳಿಂದ ನಾವು ನಿರೀಕ್ಷಿಸ್ತಾ ಇದ್ದೇವೆ. ಅದು ಕರ್ನಾಟಕದಲ್ಲಿ ಮಾತ್ರ ಸಾಧ್ಯ, ನಿಮ್ಮಂಥ ಹಿರಿಯರು. ಅದರಲ್ಲೂ ಈ hijab ಪ್ರಕರಣವನ್ನು ಮುಖ್ಯಮಂತ್ರಿಗಳೇ ಮತ್ತೆ ಕೆದಕಿ ಹಾಕಿರುವ ಸಾಮಾಜಿಕವಾದ ಅನಿವಾರ್ಯತೆ ಏನು ಅನ್ನುವ ಪ್ರಶ್ನೆಗೆ ಉತ್ತರ ಕೊಡಬೇಕು. ಈ ಸಂದರ್ಭದಲ್ಲಿ ಇಂಥ ಒಂದು ಕಷ್ಟದ ದಿನಗಳು, ಬರ ಬರ ಬರ, ಅಲ್ಲಿ ಹಾಗೆ ದಾವಣಗೆರೆಯಲ್ಲಿ ಇವತ್ತು ಇವ್ರದ್ದು ಲಿಂಗಾಯತರ ಸಮ್ಮೇಳನ ನಡೀತಾ ಇದೆ, ಅಲ್ಲೂ ಹಾಗೆ ಅಲ್ಲಿ ಎರಡು ಗುಂಪನ್ನ ಮಾಡಿ ಅದರ ರಾಜಕೀಯ ಲಾಭವನ್ನು ತೆಗೆದುಕೊಳ್ಬೇಕು ಅಂತ ಹೋಗಿ ಸರಿಯಾಗಿ ಹೊಡೆಸ್ಕೊಂಡ್ರಿ. ಅಂದ್ರೆ ಒಡೆದಾಳುವ ನೀತಿ ಬಿಜೆಪಿದು ಬಿಜೆಪಿದು ಅಂತ ನಿಮ್ಮ ನಾಲ್ಗೆ ಮೇಲೆ 1000 ಸರಿ ಬರುತ್ತೆ. ಆದರೆ ನಿಜವಾಗಿಯೂ ಸಮಾಜವನ್ನ ರಾಜಕೀಯಕ್ಕಾಗಿ ವೋಟ್ ಬ್ಯಾಂಕಿಗಾಗಿ ಒಡೆತಾ ಇದ್ದವರು ತಾವು. ಅವರು ಒಡೆತಾ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಆದರೆ 85% ಬಹುಸಂಖ್ಯಾತರ ಪರವಾಗಿ ನಿಂತಿದೆ ಆ ಸರ್ಕಾರ, ಆ ಪಕ್ಷ. ಮತ್ತೆ ಇನ್ನೆಲ್ಲಿ ನಿಲ್ಲಬೇಕು? ಏನು ಮೋದಿಯವರು ಮುಸ್ಲಿಮರಿಗೆ ವೋಟ್ ಇದರ ಒಳ್ಳೇದು ಏನು ಮಾಡೇ ಇಲ್ವಾ? ಹಾಗಾದರೆ ಕಾಶಿಯಲ್ಲಿ ಸ್ವಯಂ ಪ್ರೇರಣೆಯಿಂದ ಮಸೀದಿಯನ್ನು ತೆರವು ಮಾಡಿ ಅಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ಯಾಕೆ ಇದ್ರ ಮೋದಿಯವರಿಗೆ ಪ್ರೋತ್ಸಾಹ ಮಾಡ್ತಾ ಇದ್ರು? ಕೋರ್ಟಿನ ಪ್ರತಿಯೊಂದು ತೀರ್ಪನ್ನ ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಒಪ್ಪಿಕೊಂಡವರು ದೇಶದ ಅಭಿವೃದ್ಧಿಗೆ ಯಾಕೆ ಮುಸ್ಲಿಮರು ಒಂದಾಗ್ತಾ ಇದ್ರು? ಅಯೋಧ್ಯೆಯಲ್ಲಿ ಏನಾಯಿತು? ಯಾವುದೇ ರೀತಿಯ ತಕರಾರಿಲ್ಲದೇನೆ ಸುಪ್ರೀಂ ಕೋರ್ಟ್ ವಿವಾದವನ್ನು ನಿರ್ವಹಿಸಿದ ರೀತಿ ಮತ್ತು ತೀರ್ಪು ಕೊಟ್ಟಂತ ರೀತಿಗೆ ಮುಸ್ಲಿಮರು ಒಪ್ಪಿಕೊಂಡಿಲ್ವಾ? ಜ್ಞಾನವಾಪಿಯಲ್ಲಿ ಸರ್ವೆ ಆಗ್ತಾ ಇಲ್ವಾ? ಮಥುರಾದಲ್ಲಿ ಆಗ್ತಾ ಇಲ್ವಾ? ಮುಸ್ಲಿಮರಿಗೆ ಏನನ್ನು ಕೊಟ್ಟಿಲ್ಲ? ನೀವೇನು ಮಾಡ್ತಾ ಇದ್ದೀರಿ? ಅದನ್ನ ಬೇರೆ ರೀತಿಯಲ್ಲಿ ಫೋಕಸ್ ಮಾಡ್ತಾ ಇದ್ದೀರಿ. ನೀವು 75 ವರ್ಷದಲ್ಲಿ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ಅಂತ ವೋಟ್ ಬ್ಯಾಂಕ್ ಮಾಡಿದ್ರಲ್ಲ, ನನ್ನ ಎರಡೇ ಪ್ರಶ್ನೆಗೆ ಉತ್ತರ ಕೊಡಿ. ಒಂದು ದಲಿತರು, ಇನ್ನೊಂದು ಮುಸ್ಲಿಮರು. ಏನ್ ಮಾಡಿದ್ರಿ ಅವ್ರಿಗೆ? ಏನ್ ಮಾಡಿದ್ದೀರಿ? ಇವತ್ತು ಶೇಕಡ ಎಷ್ಟು ಜನ ಕೂಲಿ ಮಾಡಿಕೊಂಡೇ ಬದುಕ್ತಾ ಇದ್ದಾರೆ ಮುಸ್ಲಿಮರಲ್ಲಿ? ಅವರ ಸಾಕ್ಷರತೆ ಎಷ್ಟು? ಮುಖ್ಯವಾಹಿನಿಗೆ ಎಷ್ಟು ತಂದಿದ್ದೀರಿ? ಮದ್ರಸಾ ಶಿಕ್ಷಣದಿಂದ ಅವರನ್ನು ಹೊರಗೆ ತರಲಿಕ್ಕೆ ಆಯ್ತಾ ನಿಮಗೆ? ಅದು ನಿಮ್ಮ ಉದ್ದೇಶವೇ ಆಗಿರ್ಲಿಲ್ಲಲ್ಲ. ಅವರು ಮದ್ರಸಾದಲ್ಲೇ ಇರಬೇಕು. ಈಗಲೂ ಅಷ್ಟೇ, ಅಲ್ಲಿಯ ಹೆಣ್ಣು ಮಕ್ಕಳು ಆಧುನಿಕತೆಗೆ, ಪರಿವರ್ತನೆಗೆ, ಹೊಸ ಜಗತ್ತಿಗೆ ಮುಖವನ್ನು ತೆರೆಕೊಳ್ಬಾರ್ದವರು. ಯಾಕೆಂದ್ರೆ ತೆರ್ಕೊಂಡ್ರೆ ನಿಮ್ಗೆ ಓಟ್ ಹಾಕುದಿಲ್ಲ ಅವರು. ಅವ್ರು ಅದೇ hijab ಹಾಕೊಂಡಿರ್ಬೇಕು, ಅದೇ ಬುರ್ಕಾ ಹಾಕೊಂಡಿರ್ಬೇಕು, ಅದೇ ಸಾಂಪ್ರದಾಯಿಕ ವ್ಯವಸ್ಥೆಯಲ್ಲಿರಬೇಕು, ಅದೇ ಪುರುಷ ಯಾಜಮಾನ್ಯ ಸಂಸ್ಕೃತಿಯಲ್ಲಿ ಅವರು ಕರ್ಗಿ ಕರ್ಗಿ ಅಲ್ಲಿ ಸಾಯ್ಬೇಕು. ಆವಾಗ ಮಾತ್ರ ನಿಮಗೆ ಓಟ್ ಹಾಕ್ತಾರೆ. ಎಂಥದಿದು? ಸಮಾಜವನ್ನು ಈ ರೀತಿಯಲ್ಲೂ ಒಡೆಯುವುದಾ? ಸಮಾಜದ ಶಾಂತಿಯನ್ನು ಈ ರೀತಿಯಲ್ಲೂ ಒಬ್ಬ ಮುಖ್ಯಮಂತ್ರಿ ಕೆಡಿಸ್ಬೋದಾ? ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಹಿಜಾಬಿನ ಪ್ರಕರಣವನ್ನ ಮತ್ತೆ ಮುನ್ನೆಲೆಗೆ ತರಬೇಕಾದಂಥ ಯಾವುದೋ ಕಿಡಿಗೇಡಿ ಕೆಲಸವನ್ನ ಯಾವುದೋ ಒಬ್ಬ ಸಚಿವನೋ ಶಾಸಕನೋ ಬಿಜೆಪಿಯವರೋ ಯಾರೋ ಮಾಡಬೇಕಾಗಿತ್ತು ಇದನ್ನ. ಅದರ ಅನ್ಫಾರ್ಚುನೇಟ್ ಆದ್ರೆ ತಾವೇ ಮುಖ್ಯಮಂತ್ರಿಗಳು ಮಾಡಿದ್ದೀರಿ, ಅದಕ್ಕೆ ಸಮರ್ಥನೆ ಬೇರೆ ಕೊಡ್ತಾ ಇದ್ದೀರಿ. ನೀವು ಯಾವ ಬಟ್ಟೆ ಬೇಕಾದರೂ ಹಾಕೋ ಬನ್ನಿ. ಹಾಗಾದ್ರೆ ಸಮವಸ್ತ್ರ ಕಾಯ್ದೆಗೆ ಏನು ಮಾಡಬೇಕು? ಶಾಲೆಗೊಂದು ಶಿಸ್ತು ಬೇಡವೇ? ಸಮವಸ್ತ್ರ ತಂದಿದ್ದು ಯಾಕೆ? ಎಲ್ಲರೂ ಸಮಾನರು, ಜಾತಿ ಧರ್ಮ ವರ್ಗ ಭೇದ ಬೇಡ, ಎಲ್ಲರನ್ನು ಒಂದೇ ಥರ ಕಾಣಬೇಕು, ಒಂದೇ ಥರ ನೋಡಬೇಕು, ಅದು ತಾನೇ ಅದರ ಮೂಲ ಧ್ಯೇಯ.
ಸಮಾಜದ ಎಲ್ಲಿ ಬೇಕಾದರೂ ಬುರ್ಕಾ ಹಾಕ್ಬೋದು, ಎಲ್ಲಿ ಬೇಕಾದರೂ hijab ಹಾಕ್ಬೋದು, ಸ್ವತಃ ಇದರಲ್ಲಿ ವಿಧಾನಸೌಧದಲ್ಲೂ ಇದೆ, ಎಲ್ಲ ಕಡೆ ಇದೆ, ಎಕ್ಸೆಪ್ಟ್ ಶಾಲೆಯ ವಾತಾವರಣ, ಅಂದರೆ ಶಾಲೆಯ ಕ್ಲಾಸ್ ರೂಮಿನ ಒಳಗಡೆ ಅಷ್ಟೇ. ಇದನ್ನೂ ಕೂಡ ಈಗ ರಾಜಕೀಯಗೊಳಿಸುವ ನಿಮ್ಮ 24ರ ಚುನಾವಣೆಯಲ್ಲಿ ಎಲ್ಲ ಬಿಟ್ಟಿ ಭಾಗ್ಯಗಳು ಪಂಚರಾಜ್ಯದಲ್ಲಿ ಮುಳುಗೆದ್ದು ಹೋಯ್ತು, ಸುನಾಮಿ ಬಂದ ಹಾಗೆ ತೊಳ್ಕೊಂಡು ಹೋಯ್ತು. ಈಗ ಹೊಸ ಮತ್ತೆ ಹಳೆಯ ಅಸ್ತ್ರ, ಅದೇ 1970ದು ಅಲ್ಪಸಂಖ್ಯಾತರ ಓಲೈಕೆ ಅಸ್ತ್ರ, ಅದನ್ನೇ ಮತ ಕೇಂದ್ರೀಕರಣ ಮಾಡಿಕೊಂಡೇ ಆರಿಸಿ ಬಂದಿದ್ದೀರಿ. ಅದನ್ನೇ ಈಗ ಮತ್ತೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಬಳಸ್ತೀರಿ. ಬಹುಶಃ ನಿಮ್ಮ ಆಪ್ತ ಜಮೀರ್ ಅಹಮದ್ ಖಾನ್ ಅವರ ಒಂದು ಸಲಹೆ ಸೂಚನೆ ಇರಬಹುದು. ಅಲ್ಲಿ AICC ಮೀಟಿಂಗಲ್ಲಿ ಭಾಗವಹಿಸಿದ ನಂತರ ಇನ್ಯಾವುದೂ ನಾವು ಕರ್ನಾಟಕದಲ್ಲಿ ಗೆಲ್ಲುವ ಸೂತ್ರಗಳಿಲ್ಲ, ಅಸ್ತ್ರಗಳಿಲ್ಲ, ಅದಕ್ಕಾಗಿ hijab ಪ್ರಕರಣವನ್ನು ಮುನ್ನೆಲೆಗೆ ತನ್ನಿ. 10,000 ರೂಪಾಯಿ ಕೋಟಿ, 10,000 ಕೋಟಿಯನ್ನು ಕೊಡ್ತೇವೆ ಅಂತ ಹೇಳಿ ಹೇಗೂ ಅವರಿಗೆ ಇಲ್ಲೊಂದು ತುಪ್ಪ ಸವರಿಸಿದ್ರಲ್ಲ, ಅದೊಂದಿಷ್ಟು ವರ್ಕ್ ಆಗತ್ತೆ. ಈಗ hijab ಪ್ರಕರಣ ಇನ್ನು 4-5 ತಿಂಗಳಿಗೆ ಏನು ತೊಂದರೆ ಇಲ್ಲ, ಅದನ್ನು ಜೀವಂತವಾಗಿಟ್ಟರೆ ಕಾನೂನನ್ನು ಉಲ್ಲಂಘಿಸ್ತೀರಿ, ಕೋರ್ಟನ್ನು ಉಲ್ಲಂಘಿಸ್ತೀರಿ, ಸಾರ್ವಜನಿಕರ ಹಿತಾಸಕ್ತಿಯನ್ನು ಉಲ್ಲಂಘಿಸ್ತೀರಿ, ಶಾಂತಿಯನ್ನು ಭಂಗಗೊಳಿಸ್ತೀರಿ, ಎಲ್ಲವನ್ನೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಹೇಳುವರಿಲ್ಲ ಕೇಳುವರಿಲ್ಲ. ನಂದೋರಾಯನ ಭಂಡಾರ. ಏನಿದು, ಏನು ನಡೀತಾ ಇದೆ? ಇದರ ಎಲ್ಲ ಬಾಧ್ಯತೆಗಳನ್ನು ಶ್ರೀಯುತ ಸಿದ್ದರಾಮಯ್ಯನವರೇ ಹೊತ್ಕೋಬೇಕಾಗತ್ತೆ. ಯಾಕೆಂತಂದರೆ ತಾವೇ ಹೇಳಿದ್ದೀರಿ, ಊಟಕ್ಕೂ ಆಹಾರಕ್ಕೂ ಭೇದ ಭಾವ ಇಲ್ಲ. ಶಾಲೆಯಲ್ಲಿ ಬಿಸಿ ಊಟ ಇದ್ದರೂ ಅವರು ಮಾಂಸದ ಊಟ ತಂದ್ಕೊಂಡು ನಾಳೆ ಮಾಡ್ಬೋದು, ಬಿರಿಯಾನಿ ತಂದ್ಕೊಂಡು ಊಟ ಮಾಡ್ಬೋದು, ಇನ್ನೊಬ್ಬರು ತರಕಾರಿ ಊಟವನ್ನು ತಂದ್ಕೊಂಡು ಮಾಡ್ಬೋದು, ಯಾವುದೇ ರೀತಿಯಲ್ಲಿ ಯಾವ ಬಟ್ಟೆ ಏನು ಬೇಕಾದ್ರೂ ಹಾಕ್ಕೊಂಡು ಬರ್ಬೋದು, ಸ್ಲೀವ್ಲೆಸ್ಸನ್ನು ಹಾಕ್ಕೊಂಡು ಬರ್ಬೋದು. ಹೆಣ್ಮಕ್ಳು, ನೀವು ಹೇಳಿದ್ದೀರಿ ಬಟ್ಟೆ ಯಾವುದಾದ್ರೂ ಓಕೆ, ಅದರಲ್ಲಿ ತಾರತಮ್ಯ ಬೇಡ, ಅದರ ಅವರ ವೈಯಕ್ತಿಕ ವಿಚಾರ. ಅವರು ಸ್ಲೀವ್ಲೆಸ್ ಹಾಕ್ಕೊಂಡು ಬರ್ತಾರೆ, ಮಿಡಿ ಹಾಕ್ಕೊಂಡು ಬರ್ತಾರೆ. ಗಂಡು ಮಕ್ಕಳು ಪೈಜಾಮ ಹಾಕ್ಕೊಂಬರ್ಬೋದು, ಲುಂಗಿ ಉಟ್ಕೊಂಬರ್ಬೋದು, ಪಟ ಪಟ ಚಡ್ಡಿನೂ ಹಾಕ್ಕೊಂಬರ್ಬೋದು, ಅವ್ರ ವೈಯಕ್ತಿಕ, ಏನು ಮಾಡುವಂಗಿಲ್ಲ. ಬನಿಯನ್ನು ಹಾಕ್ಕೊಂಡು ಬರ್ಬೋದು, ಯಾವುದೇ ಹಾಕ್ಕಳ್ದೇನೂ ಬರ್ಬೋದು. ಬುಡಕಟ್ಟು ಜನಾಂಗದವರು ಬಟ್ಟೆ ಹಾಕುದಿಲ್ಲ, ಹೆಂಗೆ ತಡಿತೀರಿ ನೀವು? ಸಿದ್ದರಾಮಯ್ಯನವರು ಹೇಳಿದ್ದಾರೆ, ತೋರಿಸ್ತಾರೆ ಪೇಪರ್ ಕಟ್ಟಿಂಗು, ಅದು ಈಗ ಮೊಬೈಲ್ ಇದೆ, ಏನು ಮಾಡ್ತೀರಿ?
ಈ ರೀತಿಯ ವೇಗಾಗಿ ಮಾತಾಡುವ ಮೂಲಕ ಎಲ್ಲದಕ್ಕೂ ಅವಕಾಶ ಇದೆ ಅನ್ನುವಂಥ ಒಂದು ಸಾರ್ವತ್ರಿಕ ಹೇಳಿಕೆ ಕೊಡುವ ಮೂಲಕ ಸಮಾಜದಲ್ಲಿ ನೀವು ಸೃಷ್ಟಿಸುವಂಥ ಈ ಲಿಬರಲ್ ಆದಂಥ ಒಂದು ಸ್ವೇಚ್ಛೆ, ಸ್ವಾತಂತ್ರ್ಯದ ಗಡಿ ಆಚೆಯ ಸ್ವೇಚ್ಛೆಗೆ ಶಾಲಾ ಕಾಲೇಜುಗಳಲ್ಲಿ ನೀವು ಅನುವು ಮಾಡಿಕೊಟ್ಟಿದ್ದೀರಿ. It's a very very unfortunate. ಇದು ದುರಂತ. ಇದು ಸತ್ಯಕ್ಕೂ ಹೇಳ್ತೇನೆ, ಇದು ಅರಾಜಕತೆಗೆ ಒಳಪಡ್ತದೆ, ಅಶಿಸ್ತು ಮೇರೆ ಮೀರ್ತದೆ, ಮಕ್ಕಳ ಪುಂಡಾಟಿಗೆ ಶುರುವಾಗತ್ತೆ, ಶಾಲೆಯ ಶಿಕ್ಷಕರು ಇದನ್ನು ನಿಭಾಯಿಸ್ಲಿಕ್ಕಾಗದೇನೆ ಪೊಲೀಸರು ಕರೆಸಬೇಕಾಗತ್ತೆ. ನೆನಪಿಡಿ, ಇದು 100ಕ್ಕೆ 100% ಇದಾಗತ್ತೆ. ಇದಕ್ಕೆ ದುರ್ದೈವದ ಸಂಗತಿ ಅಂತಂದರೆ ಸ್ವತಃ ಮುಖ್ಯಮಂತ್ರಿಗಳೇ ಒಂದು ಕರೆ ಕೊಡುವ ಮೂಲಕ ಇದಕ್ಕೆ ಅನುವು ಮಾಡಿಕೊಟ್ಟಿದ್ದಾರಲ್ಲ, ಅದು ಈ ರಾಜ್ಯದ ದುರಂತ ಅಷ್ಟೇ, ಇನ್ನೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮಸ್ತೆ.